ಹಿಂದೆ ಇಲ್ಲ ಮುಂದೆ. Hi hello friends, good morning. ಇವತ್ತಿನ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ, ಬೇಗ ಮಾಡ್ತಾ ಇದ್ದೀನಿ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲ ಖುಷಿ ಖುಷಿಯಿಂದಿರಿ. ಸೊ ಇವತ್ತೊಂದು ನಿಮಗೆ ಸೋಯಾ ಚಿಂಕ್ಸ್ದೊಂದು ರೈಸ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ಅದು ಲಂಚ್ ಬಾಕ್ಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲನೂ. ಅದು ಸೋಯಾ ಚಿಂಕ್ಸ್ ಬರುತ್ತಲ್ಲ, ಅದು ಸೋಯಾಬೀನ್ದು, ಅದು ದಪ್ಪ ದಪ್ಪದ್ದು ಬರುತ್ತಲ್ಲ, ಸೊ ಅದರದ್ದು ನಾನು ರೈಸ್ ಮಾಡಿ ತೋರಿಸ್ತೀನಿ. ಸೊ ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ಇದು ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ. ಇದು ಬಿಸಿನೀರಲ್ಲಿ ನೆನೆಸಿ ಈ ಥರ ಇಟ್ಕೊಂಡಿದ್ದೀನಿ ನೋಡಿ. ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಬಿಸಿನೀರಲ್ಲಿ ಒಂದು 5 ನಿಮಿಷ 10 ನಿಮಿಷ ನೆನೆಸಿದ್ರೆ ಈ ಥರ ಸಾಫ್ಟ್ ಆಗುತ್ತೆ. ಇದು ತುಂಬ ಒಳ್ಳೆಯದು, ಇದು ತುಂಬ ಪ್ರೋಟೀನ್ ಇರುತ್ತೆ ಫ್ರೆಂಡ್ಸ್. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅದು. ಹಂಗಂತ ತುಂಬಾ ತಿನ್ನಬಾರ್ದು. ಸೊ ಬಟ್ ಇದರಲ್ಲಿ ಜಾಸ್ತಿ ಪ್ರೋಟೀನ್ ಅಂಶ ಇರುತ್ತೆ. ಸೊ ಅದಕ್ಕೆ ಇದು ಸೋಯಾ ಚಿಂಕ್ಸ್ ತೊಗೊಂಡಿದ್ದೀನಿ. ಇಲ್ಲಿ ನಾನು 2-3 ಸ್ಪೂನು ಕಡಲೆ ಬೀಜ ತೊಗೊಂಡಿದ್ದೀನಿ, 2 ಸ್ಪೂನು ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಇಲ್ಲಿ 2 ಸ್ಪೂನು ಕಡಲೆಬೇಳೆ, 2 ಸ್ಪೂನ್ ಉದ್ದಿನಬೇಳೆ, ಒಂದಿಷ್ಟು ದಪ್ಪ ಒಂದು ಚಿಕ್ಕ ನಿಂಬೆಹಣ್ಣಷ್ಟು ಹುಣಸೆಹಣ್ಣು, ಮತ್ತು ಒಂದು ಅರ್ಧ ಸ್ಪೂನು ಕಾಳು ಮೆಣಸು ತೊಗೊಂಡಿದ್ದೀನಿ, ಕಪ್ಪು ಮೆಣಸು. ಆಮೇಲೆ ಸ್ವಲ್ಪ ಕೊಬ್ಬರಿ ನೋಡಿ, ಇದು ಇದರಲ್ಲಿ ಒಂದು ಅರ್ಧ ಕೊಬ್ಬರಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ತೊಗೊಳ್ಳಿ. ಆಮೇಲೆ ಇದು 3 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ನಿಮಗೆ ಖಾರ ಬೇಕಾದರೆ ಗುಂಟೂರು ತೊಗೊಳ್ಳಿ. ಇದು ನಾನು ಮಕ್ಕಳಿಗೆಲ್ಲ ಆಗೋದಾದರೆ ಇದು ಖಾರ ಕಡಿಮೆ ಇರುತ್ತಲ್ಲ, ಸೊ ಇದು 3 ಇದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಅನ್ನ ಬೇಕದಕ್ಕೆ, ಇದು ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಒಂದು ಅರ್ಧ ಸ್ಪೂನ್ ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ, ಒಂದು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಎರಡೆರಡು ಮುರಿದಿಟ್ಕೊಂಡಿದ್ದೀನಿ ಒಗ್ಗರಣೆ ಹಾಕೋಕ್ಕೆ. ಕರಿಬೇವು ಹಾಕಬೇಕು ಫ್ರೆಂಡ್ಸ್, ಹಾಕ್ತೀನಿ ಇಲ್ಲಿ ನೋಡಿ ಫ್ರೆಂಡ್ಸ್. ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಕರಿಬೇವು ಹಾಕಬೇಕು ಒಗ್ಗರಣೆಗೆ. ಆಮೇಲೆ ಸಾಸಿವೆ ಇಲ್ಲಿ ಇಟ್ಕೊಂಡಿದ್ದೀನಿ. ಈಗ ಫಸ್ಟು ಕಡಲೆ ಬೀಜ ಹುರ್ಕೋತಿದ್ದೀನಿ. ಸ್ವಲ್ಪ ಎಲ್ಲ ಕ್ಲೀನಾಗಿ ಹುರ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಹಸಸುಗಳು ವಾಸನೆ ಇರುತ್ತೆ. ಯಾಕಂದರೆ ನಾವು ರೈಸ್ಗೆ ಹಾಕಿ ಮಿಕ್ಸ್ ಮಾಡೋದಲ್ವ, ಸೊ ಅದಕ್ಕಾಗಿ ಕಡಲೆ ಬೀಜ ಫಸ್ಟು ಚೆನ್ನಾಗಿ ಹುರ್ಕೋತೀನಿ ನಾನು. ನೋಡಿ ಫ್ರೆಂಡ್ಸ್, ಕಡಲೆ ಬೀಜ ಇಷ್ಟು ಮಾತ್ರ ಹುರ್ಕೊಂಡಿದ್ದೀನಿ ನೋಡಿ ಈ ಥರ. ಸೊ ಇವಾಗ ಇದನ್ನು ತೆಗೆದುಬಿಡೋಣ ಒಂದಕ್ಕೆ. ಅದಕ್ಕೆ ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸು, ಎಳ್ಳು ಇಷ್ಟು ಒಟ್ಟಿಗೆ ಹಾಕೊಂಡ್ಬಿಡ್ತೀನಿ ಉರಿಯೋಕ್ಕೆ.
ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಹುರ್ಕೊಂಡ್ರೆ ಫ್ರೆಂಡ್ಸ್ ನೀಟಾಗಿ ಇದಾಗುತ್ತೆ, ಚೆನ್ನಾಗಿ ಹುರಿಯುತ್ತೆ, ಘಮ ಘಮ ಅಂತ ಬರುತ್ತೆ, ಇದೆಲ್ಲ ಹೊಟ್ಟೋಗುತ್ತೆ ಹಸಿ ವಾಸನೆ ಎಲ್ಲ. ಸೊ ನೋಡಿ, ಇದು ಈ ಥರ ಹುರ್ಕೋತಾ ಇದ್ದೀನಿ. ಉರಿ ಫುಲ್ಲು ಫ್ಲೇಮ್ ಕಡಿಮೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು, ಯಾಕೆಂದರೆ ಬಾಣಲಿ ಕಾದಿದೆ. ಸೊ ಒಂದು ಮೀಡಿಯಮ್ ಫ್ಲೇಮ್ ಇಟ್ಟರೂ ಸೀದೋಗ್ಬಿಡುತ್ತೆ, ಅದಕ್ಕೆ ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಕರೆಕ್ಟಾಗಿ ಫ್ರೈ ಆಗಿದೆ. ಉರಿ ಕಮ್ಮಿ ಇಟ್ಕೊಂಡು ಮಾಡಿದ್ದೀನಿ ನೋಡಿ. ಇದು ಇಷ್ಟು ಫ್ರೈ ಆದರೆ ಸಾಕು, ಯಾಕಂದರೆ ರೈಸಲ್ಲಿ ಕಲಿಸ್ಬೇಕಾದ್ರೆ ಇದಿರಲ್ಲ. ಏನು ಮಾಡೋದು ಅಂದರೆ ಇದು ಎಲ್ಲಿ ಕೈ ಎತ್ತು ಇದು ಕರೆಕ್ಟಾಗಿ ತೋರಿಸು. ನೋಡಿ ಫ್ರೆಂಡ್ಸ್, ಇಲ್ಲಿ ತೊಗೊಂಡಿದ್ದೀನಲ್ಲ ನಾನು ಹುಣಸೆಹಣ್ಣು, ಅದು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ 3 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ, ಅದು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ತೊಗೊಂಡಿದ್ದೀನಿ ನೋಡಿ, ಅದು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ಎಲ್ಲ ಡ್ರೈ ಪೌಡರು ಫ್ರೆಂಡ್ಸ್ ಇದು, ನಂಗಂತ ನೀರು ಹಾಕೋಬೇಡಿ, ಡ್ರೈ ಪೌಡರ್ ಮಾಡೋಣ. ನೋಡಿ, ಕಡಲೆ ಬೀಜ ಹುರಿದಿರೋದು ಹಾಕೋತಾ ಇದ್ದೀನಿ. ಆಮೇಲೆ ಇವಾಗ ಇದು ಎಳ್ಳು, ಕಡಲೆಬೇಳೆ, ಮೆಣಸು,
ಉದ್ದಿನಬೇಳೆ.
ಉದ್ದಿನಬೇಳೆ ಇಷ್ಟೂ ಹಾಕೋತಾ ಇದ್ದೀನಿ. ಇದಿಷ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮಾಡಿಕೊಂಡೆ. ಇದು ತುಂಬ ತರಿ, ಅಂದರೆ ತುಂಬ ನುಣ್ಣಗೆ ಮಾಡ್ಕೋಬೇಡಿ, ಈ ಥರ ಸ್ವಲ್ಪ ತರ್ತರಿಯಾಗಿರೋದೇ ಮಾಡ್ಕೊಳ್ಳಿ. ಈ ಥರ ಸುಮ್ಮನೆ ತರಿಯಾಗಿರಬೇಕು, ತಿನ್ನೋವಾಗ ಈ ಫ್ಲೇವರು ನಮಗೆ ಬಾಯಿಗೆ ಸಿಗಬೇಕು, ಅದಕ್ಕೆ ಚೆನ್ನಾಗಿ ಹುರ್ಕೊಳ್ಳೋದು ಇದು. ನೋಡಿ, ತುಂಬ ನೈಸ್ ಮಾಡಬಾರ್ದು. ನೈಸ್ ಮಾಡಿದ್ರೆ ಏನೋ ಹಿಟ್ಟು ಕಲಿಸ್ಕೊಂಡು ತಿನ್ನೋಂಗಿರುತ್ತೆ ರೈಸ್ಗೆ, ಉದುರುದ್ರಾಗ ಚೆನ್ನಾಗಿ ಅನಿಸಲ್ಲ. ಸೊ ನೋಡಿ, ಇಷ್ಟು ರುಬ್ಕೊಂಡ್ರೆ ಸಾಕು. ನಾನು ಏನೇನು ರುಬ್ಬಿದೆ ಅಂತ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇವಾಗ ನೆಕ್ಸ್ಟ್ ಇದು ನಾನು ಸ್ವಲ್ಪ ಕ್ವಾಂಟಿಟಿ ಮಾಡಿಕೊಡ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಮಾಡಿದಾಗ ನಾನು ಏನು ಐಟಮ್ ತೋರಿಸಿದ್ದೀನಿ ಅದು ಜಾಸ್ತಿ ಮಾಡ್ಕೊಳ್ಳಿ, ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ. ಈಗ ಬಾಣಲಿಗೆ ಫ್ರೆಂಡ್ಸ್ ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕೋತೀನಿ. ಇಷ್ಟು ಹಾಕೋತೀನಿ, ಒಂದು 4 ಸ್ಪೂನ್ ಇರ್ಬೋದು ಫ್ರೆಂಡ್ಸ್. ಅದು ನೋಡಿ ಹಾಕೊಳ್ಳಿ ಎಣ್ಣೆ, ನಿಮ್ಗೆ ಜಾಸ್ತಿ ಬೇಕಂದ್ರೆ, ಅಂದರೆ ಸ್ವಲ್ಪ ಎಣ್ಣೆ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ಸುಲಭವಾಗಿ ಮಾಡೋವಂಥದ್ದು ಫ್ರೆಂಡ್ಸ್ ಇದು. ಬೆಳಗ್ಗೆ ಅರ್ಜೆಂಟ್ ಇರುವಾಗ ಎಲ್ಲ ಮಾಡಿಬಿಡ್ಬೋದು ಬೇಗ ಬೇಗ, ತುಂಬ ಫಾಸ್ಟಾಗಿ ಆಗೋಂಥ ಇದು
ರೆಸಿಪಿ.
ರೆಸಿಪಿ. ಇದು ಕಾದಿದೆ ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ನಾನು ಸಾಸಿವೆ ಹಾಕೋತಾ ಇದ್ದೀನಿ. ಇಷ್ಟು.
ಸಾಸಿವೆ ಚಟಪಟ ಅಂತ ಇದೆ ಫ್ರೆಂಡ್ಸ್. ಇವಾಗ ಇಟ್ಕೊಂಡಿರೋ ಅಂಥ ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸಿನ್ಕಾಯಿ ಮತ್ತು ಕರಿಬೇವು ಎಲ್ಲ ಹಾಕೋತಾ ಇದ್ದೀನಿ. ನಾನಿಲ್ಲಿ ಗುಂಟೂರ್ದು ಎರಡೇ ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸುಮ್ಮನೆ ಅದನ್ನು ಮುರಿದು ಇಟ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಹಾಕೊಂಡ್ಬಿಡ್ತೀನಿ. ಇದೆಲ್ಲ ಹಾಕ್ಕೊಂಡು ಫ್ರೆಂಡ್ಸ್, ಇದಾದಮೇಲೆ ತುಂಬ ಸುಲಭವಾಗಿ ಮಾಡೋಂಥ ರೆಸಿಪಿ ಫ್ರೆಂಡ್ಸ್ ಇದು. ಮಾಡ್ಕೊಳ್ಳಿ, ಈ ಥರ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆವಾಗಲೇ ಪೌಡರ್ ಮಾಡಿ ಆವಾಗಲೇ ಅನ್ನ ಕಲಸಿದ್ರೆ ಆ ಟೇಸ್ಟೇ ಬೇರೆ ಇರುತ್ತೆ. ಸೊ ಮಕ್ಕಳಿಗೆ ಒಂದೊಂದು ವೆರೈಟಿ ಲಂಚ್ ಬಾಕ್ಸ್ ಆ ಥರ ಹಾಕಿ ಕಳಿಸ್ಬೋದು ನೀವು, ಚೆನ್ನಾಗಿರುತ್ತೆ. ಈ ಥರ ಸೋಯಾ ಚಿಂಕ್ಸ್ ಎಲ್ಲ ಮಕ್ಕಳು ತಿಂತಾರೆ ಅಂದ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅದು. ಇವಾಗ ನೋಡಿ ಫ್ರೆಂಡ್ಸ್, ಹಿಂಗೂ ಹೇಳಿರಲಿಲ್ಲ ನಾನು, ಹಿಂಗೆ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಸ್ಮೆಲ್. ಹಾಕೋದೆ ಅದು ನಾನು ಹೇಳಿರಲಿಲ್ಲ ನಿಮಗೆ. ಸೊ ಹಿಂಗೂ ಹಾಕ್ಕೊಳ್ಳಿ. ಇವಾಗ ನಾನು ಏನು ಸೋಯಾ ಚಿಂಕ್ಸ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಈಗ ಇದನ್ನೆಲ್ಲ ಇದಕ್ಕೆ ಹಾಕೊಳ್ಳೋಣ. ಏನಿಲ್ಲ, ಸುಮ್ಮನೆ ಬಿಸಿ ನೀರಲ್ಲಿ ನೆನೆಸ್ಕೊಂಡ್ರೆ ಸಾಕು. ನಿಮಗೆ ದಪ್ಪ ದಪ್ಪ ಬೇಡ ಅಂದರೆ ನೋಡಿ ಈ ಥರ ಕಲಸಿ ಈ ಥರನೂ ಮಾಡಿ ಹಾಕ್ಬೋದು ಮಕ್ಕಳಿಗೆ, ಅವ್ರು ದಪ್ಪವಾಗಿ ತಿನ್ನಲ್ಲ ಅಂದರೆ. ನೋಡಿ ಈ ಥರ ಅಂದರೆ ಬಿಚ್ಚೋಗುತ್ತೆ ಅದು, ಅಂದರೆ ಸಾಫ್ಟಾಗಿರುತ್ತೆ. ಹಿಂಗಂದರೆ ಎರಡಾಗುತ್ತೆ ನೋಡಿ, ಈ ಥರನೂ ಹಾಕ್ಬೋದು. ಸೊ ನಾನಿಲ್ಲಿ ದಪ್ಪಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಹಾಕ್ಕೊಂಡೇ ಮಾಡಿ. ನೋಡಿ, ಒಂದು ಸ್ವಲ್ಪ ಇದಕ್ಕೆ ಉಪ್ಪು ಹಾಕೊಳ್ಳೋಣ, ಆಮೇಲೆ ರೈಸ್ಗೂ ಹಾಕೊಳ್ಳೋಣ. ಇದು ಸೋಯಾ ಚಂಕ್ಸ್ಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಸ್ವಲ್ಪ ಉಪ್ಪು ಇಳ್ದಂಗೆ ಆಗುತ್ತೆ. ನೋಡಿ, ಒಂದು ಸ್ವಲ್ಪ ಹಾಕೋತೀನಿ, ತಿರುಗಿ ರೈಸ್ಗೆ ಹಾಕೋಬೇಕು ಫ್ರೆಂಡ್ಸ್. ಇದನ್ನು ಸ್ವಲ್ಪ ಒಂದು 2-3 ನಿಮಿಷ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಬೇಕಾಗುತ್ತೆ ಫ್ರೆಂಡ್ಸ್, ಬೇಕಾದರೆ ಮೇಲೊಂದು ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಇಲ್ಲ ನೀವು ಎಣ್ಣೆ ಹಾಕೊಳ್ಳಲ್ಲ ಅಂದರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಆಯಿತು. ಬಟ್ ಎಣ್ಣೆ ಹಾಕ್ಕೊಂಡ್ರೇ ಟೇಸ್ಟು ಫ್ರೆಂಡ್ಸ್. ಒಂದು ಸ್ವಲ್ಪ ಹಾಕೋತೀನಿ ನಾನು ನೋಡಿ, ಒಂದು 2 ಸ್ಪೂನ್ ಹಾಕೋತೀನಿ ಚಿಕ್ಕ ಸ್ಪೂನಲ್ಲಿ. ನೋಡಿ, ತುಂಬ ಪುಟಾಣಿ ಸ್ಪೂನ್ ಇದು, ಇದರಲ್ಲಿ ಒಂದು 2-3 ಸ್ಪೂನ್ ಹಾಕೋತೀನಿ ಅಷ್ಟೇ. ಅದು ನೀವು ಅಂದಾಜು ಮೇಲೆ ಹಾಕೊಳ್ಳಿ ಫ್ರೆಂಡ್ಸ್ ಎಣ್ಣೆ ಎಲ್ಲ. ಇವಾಗ ನೋಡಿ, ಇದು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್, ಇವಾಗ ಇದು ಸ್ವಲ್ಪ ಫ್ರೈ ಆಯಿತು. ನೋಡಿ, ಎಲ್ಲ ಈ ಥರ ಆಗಿದೆ, ಫ್ರೈ ಆಗಿದೆ. ಇವಾಗ ಇದಕ್ಕೆ ಪೌಡರ್ ಏನು ಮಾಡ್ಕೊಂಡಿದ್ದೀವಿ ನಾವು ಅದು ನೋಡಿ ಹಾಕೊಳ್ಳೋಣ, ನಮ್ಗೆ ಎಷ್ಟು ಬೇಕು ಅಂತ. ನಾನು ಸ್ವಲ್ಪ ಮಾಡಿರೋದಕ್ಕೆ ಸ್ವಲ್ಪ ಹಾಕೋತಾ ಇದ್ದೀನಿ. ನೋಡಿ, ಏನು ಘಮ ಘಮ ಅಂತ ಇದೆ ಗೊತ್ತಾ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿದೆ. ಆ ಕಡಲೆಕಾಯಿ ಬೀಜದ್ದು ಎಲ್ಲ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಇವಾಗ ಕ್ಲೀನಾಗಿ ಇದೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ ಈ ಥರ. ನೋಡಿ, ಎಣ್ಣೆ ಎಳೆದು ತುಂಬ, ಯಾಕಂದರೆ ಆ ಪೌಡರು ಅಂದರೆ ನೀವು ತರ್ತರಿಯಾಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅದನ್ನು ತುಂಬ ನುಣ್ಣಗೆ ಮಾಡ್ಕೋಬೇಡಿ, ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಇವಾಗ ನಾನು ರೈಸ್ ಹಾಕೋತಾ ಇದ್ದೀನಿ ನೋಡಿ, ಮಾಡಿಟ್ಟಿರೋಂಥ ರೈಸು. ರಾತ್ರಿ ರೈಸ್ ಮಿಕ್ಕಿದ್ರು ಹಾಕೊಳ್ಳಿ, ಪರವಾಗಿಲ್ಲ. ನಾನು ಇದನ್ನು ಇವಾಗ ಮಾಡಿಟ್ಟಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಈ ರೈಸು, ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಹುಳಿ ಹುಳಿಗೆ ಸ್ವಲ್ಪ ಹುಳಿನೂ ಹಾಕಿದ್ದೀವಲ್ಲ, ಹುಳಿ ಜಾಸ್ತಿ ತಿನ್ನಬೇಕು ಅನ್ಸೋರು ಒಂದು ಸ್ವಲ್ಪ ಜಾಸ್ತಿ ಹುಳಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಫ್ರೆಂಡ್ಸ್, ಅದಕ್ಕೆ ಎಷ್ಟು ಬೇಕಷ್ಟು. ಫಸ್ಟು ಹಾಕ್ಕೊಂಡಿದ್ದೀವಿ. ಸೊ ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೈಸ್ಗೆ. ನೋಡಿ ಹಾಕೊಳ್ಳಿ, ಜಾಸ್ತಿ ಆದರೆ ಕಷ್ಟ, ಕಡಿಮೆ ಇದ್ದರೆ ಹಾಕ್ಕೊಂಡು ತಿನ್ಬೋದು. ನಾನು ಸ್ವಲ್ಪ ಆವಾಗ ಹಾಕಿದ್ದೀನಿ ಅಂತ ಇವಾಗ ಹಾಕಿದೆ. ಇವಾಗ ನೋಡಿ ಕ್ಲೀನಾಗಿ ರೈಸ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಒಳ್ಳೆ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಆವಾಗಲೇ ಫ್ರೆಶ್ಶಾಗಿ ಪೌಡ್ರ್ ಮಾಡಿ ಹಾಕ್ತೀವಲ್ಲ, ಸೊ ತುಂಬ ಚೆನ್ನಾಗಿ ಅನಿಸುತ್ತೆ ರೈಸ್ ಮಾತ್ರ. ಅದು ಸೋಯಾ ಚಂಕ್ಸ್ ಅಂತೂ ನಮ್ಮನೇಲಿ ಎಲ್ಲ ಮಕ್ಳಿಗೂ ಇಷ್ಟ, ತುಂಬ ಮಕ್ಕಳು ಇಷ್ಟಪಟ್ಟೆ ತಿಂತಾರೆ ಫ್ರೆಂಡ್ಸ್ ಸೋಯಾ ಚಂಕ್ಸ್ನ. ಚೆನ್ನಾಗೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಪ್ರೋಟೀನ್ ಅಂಶ ತುಂಬ ಜಾಸ್ತಿ ಇರುತ್ತೆ ಅದರಲ್ಲಿ. ಅದು ಸೋಯಾಬೀನ್ ಎಣ್ಣೆ ತೆಗೆದ್ಮೇಲೆ ಅದು ಈ ಥರ ಆಗುತ್ತಂತೆ, ಎಲ್ಲೋ ಕೇಳ್ಪಟ್ಟಿದೆ ಅಷ್ಟೇ, ಗೊತ್ತಿಲ್ಲ ನನಗೆ. ಬಟ್ ಉಪಯೋಗಿಸ್ತೀವಿ ನಾವು ಇದನ್ನು ಜಾಸ್ತಿನೇ. ಈ ಜಿಮ್ ಗಿಮ್ಗೆ ಹೋಗೋ ಅವರೆಲ್ಲ ಇರ್ತಾರಲ್ಲ, ಗಂಡು ಮಕ್ಕಳು ಅವರೆಲ್ಲ, ಹೆಣ್ಮಕ್ಳು ಅಷ್ಟೇ, ತಿಂದರೆ ಪ್ರೋಟೀನು ಚೆನ್ನಾಗಾಗುತ್ತೆ. ಜಿಮ್ ಜಾಸ್ತಿ ನಾವು ಎಕ್ಸಸೈಸ್ ಮಾಡೋವಾಗ ಬೇಕಾಗಿರೋದೇ ಪ್ರೋಟೀನ್ ಜಾಸ್ತಿ. ಸೊ ಇದು ತುಂಬ ಈಸಿ ಇದು. ಸೊ ಮಾಡ್ಕೊಂಡು ತಿಂತೀರ ಅಂದ್ಕೊಂಡಿದ್ದೀನಿ, ಮಾಡ್ಕೊಂಡು ಇದನ್ನು ತಿನ್ನಿ, ತುಂಬ ಚೆನ್ನಾಗಾಗುತ್ತೆ. ನೋಡಿ ಆಯಿತು, ಇಷ್ಟೇ ರೈಸು. ರಾತ್ರಿ ಅನ್ನ ಮಿಕ್ಕಿದ್ರೂ ಮಾಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಖಾರ ನೋಡಿ ಹಾಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು.
ಮೇಲಿಂದ ಒಂದು ತೆಗಿ, ಸ್ವಲ್ಪ ಅಷ್ಟು. ನೋಡಿ ಫ್ರೆಂಡ್ಸ್, ಆಯಿತು ರೈಸು. ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಮಾಡಿಕೊಂಡು ನೋಡಿ, ಸೋಯಾಬೀನ್ ಎಲ್ಲ ಹೆಂಗಿದೆ ಇದರಲ್ಲಿ ನೋಡಿ, ತುಂಬ ಚೆನ್ನಾಗಿದೆ. ಈ ಶ್ರಾವಣದಲ್ಲಿ ನಾನ್ ವೆಜ್ ಎಲ್ಲ ತಿನ್ನೋದು ಬಿಡ್ತಾರಲ್ಲ ಅವರೆಲ್ಲ, ಇದನ್ನು ಹಾಕ್ಕೊಂಡು ಮಾಡ್ಕೊಂಡು ತಿನ್ನಿ. ಇದು ಸೋಯಾಬೀನ್ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಷನ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್, ಆಲ್ ಅಂತ ಮಾಡಿ. ಸೊ ನಾನು ಏನು ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನೀಗ ಇದನ್ನು ಡಿಶ್ ಔಟ್ ಮಾಡ್ತೀನಿ.